ಮುಖ್ಯವಾಗಿ ನಾವು ಗಮನಿಸಬೇಕಾದೇನಪ್ಪ ಅಂತ ಹೇಳಿದ್ರೆ, ಕನ್ನಡ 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 ಅಂತ ಏನೀಗ ಮೇಡಮ್ ಹೇಳಿದ್ರು, ಕನ್ನಡ ಭಾಷೆಯನ್ನ ನಾವು ಗೌರವಿಸ್ಬೇಕು, ಪ್ರೀತಿಸ್ಬೇಕು ಅಲ್ವಾ? ನಾವು ಇದು ಎಷ್ಟನೇ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ತಾ ಇದ್ವಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ? ಎಷ್ಟನೇ ಕನ್ನಡ ರಾಜ್ಯೋತ್ಸವ? ಹಾ, ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನಾವು ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದೀವಿ. ನಾವು ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಆ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ ಮಂಡ್ಯ ನಗರದಲ್ಲಿ ಆಚರಣೆಯನ್ನ ಮಾಡ್ತಾ ಇದ್ವಿ. ಎಷ್ಟನೇ ಸಮ್ಮೇಳನ? ಇಂದಿನ ಸಮ್ಮೇಳನ ಎಲ್ಲಿ ನಡೆದಿತ್ತು? ಎಲ್ಲಿ ನಡೆದಿತ್ತು? ಕರ್ನಾಟಕ ರಾಜ್ಯದ ಹಾವೇರಿಯಲ್ಲಿ ನಡೆದಿತ್ತು. ಇವತ್ತು ಬಹಳ ಸಂತೋಷ, ನಮ್ಮನೆಗೆ ಆ ಇವತ್ತು ಹಬ್ಬ ಬಂದಿದೆ. ಆ ಹಂಗಾಗಿ ಇಂಥ ವಿಷಯಗಳ ಬಗ್ಗೆ ನಾವು ಪಠ್ಯಕ್ರಮದ ಜೊತೆಗೆ ಇಂಥ ವಿಷಯಗಳ ಬಗ್ಗೆನೂ ನಾವು ಗಮನವನ್ನ ಕೊಡಬೇಕಾಗ್ತದೆ. ಕನ್ನಡ ರಾಜ್ಯೋತ್ಸವ ಮತ್ತೆ ಸಾಹಿತ್ಯ ಸಮ್ಮೇಳನ ಅಂದ್ರೆ ಬರೀ ಸಾಹಿತ್ಯ ಪರಿಷತ್ ಅವ್ರು ಮಾಡ್ಕೋತಾರೆ ಬಿಡಿ, ಸಂಬಂಧಪಟ್ಟ ಅಧಿಕಾರಿಗಳು ಮಾಡ್ಕೋತಾರೆ ಅಂತಕ್ಕಂಥದ್ದು ಆ ಹೋಗ್ಬೇಕು ಅಲ್ವಾ? ಕನ್ನಡ ಹಬ್ಬ ಅಂತ ಹೇಳಿದ್ರೆ ಜಗತ್ತಿನಲ್ಲಿ ಇರ್ತಕ್ಕಂಥ ಎಲ್ಲ ಕನ್ನಡಿಗರು ಸೇರಿ ಮಾಡ್ತಕ್ಕಂತಹ ಒಂದು ಕನ್ನಡದ ಹಬ್ಬ ಆಗ್ಬೇಕು ಅಲ್ವಾ? ಆ ನಿಟ್ಟಿನಲ್ಲಿ ಏನು ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಮೂರು ದಿವಸಗಳ ಕಾಲ ಏನು ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ, ಅದು ನಮ್ಮ ಸಮ್ಮೇಳನ. ಯಾರ ಸಮ್ಮೇಳನ? ನಮ್ಮ ಮನೆಯ ಸಮ್ಮೇಳನ ಅಂತಕ್ಕಂಥದ್ದಲ್ವಾ? ನೀವೆಲ್ಲ ತಮ್ಮ ಎಲ್ಲ ಪೋಷಕರು, ತಂದೆ ತಾಯಿಂದಿರು, ಅಣ್ಣ ತಮ್ಮಂದಿರು, ಅಕ್ಕಪಕ್ಕದ ಮನೆಯವ್ರನ್ನೆಲ್ಲ ಕರ್ಕೊಂಡು ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು, ಲಕ್ಷೋಪಲಕ್ಷ ಸಂಖ್ಯೆಯಲ್ಲಿ ಬಂದು ಆ ಪುಸ್ತಕದಲ್ಲಿರ್ತಕ್ಕಂಥ ವಿಷಯವನ್ನ ನಿಮ್ಮ ಮಸ್ತಕಕ್ಕೆ ಹಾಕೊಂಡ್ರೆ ನಿಮ್ಮ ಮಸ್ತಕವೇ ಒಂದು ಪುಸ್ತಕ ಆಗ್ತದೆ. ಇಲ್ಲ ಅಂದ್ರೆ ಮೇಡಮ್ ನಮ್ಮ ಕನಿಕಾ ಶಿಲ್ಪಾರವ್ರು ಬಂದವ್ರ ಪುಸ್ತಕ, ಆ ಪುಸ್ತಕ ಅಲ್ಲೇ ಉಳ್ಕೊಂಡ್ಬಿಡ್ತದೆ. ಇನ್ನೇನ್ ಮಾಡ್ಬೇಕು? ಮಸ್ತಕಕ್ಕೆ ಹಾಕೋಬೇಕು ಅಲ್ವಾ? ಆ ರೀತಿಯಲ್ಲಿ ಸಾಹಿತ್ಯ ಸಮ್ಮೇಳನದಲ್ಲಿ ಹಲವಾರು ಈ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಿಂದ ಅನೇಕ ಚಿಂತಕರು ಬರ್ತಾ ಇದ್ದಾರೆ, ಅವರ ನುಡಿಗಳನ್ನ ಹೇಳ್ತಾರೆ. ಹೈಕೋರ್ಟ್, ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಗಳು ಬರ್ತಾ ಇದ್ದಾರೆ, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ. ಹಾಗೆ ಅನೇಕ ಗಣ್ಯರು ಬಂದು ಅವರ ಅನುಭವ ಮಾತುಗಳನ್ನ ನಮ್ಗೆ ಹೇಳ್ತಾರೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಜನಿಸಿದಂತಹ ಏನು ನಮ್ಮ ಸಮ್ಮೇಳನಾಧ್ಯಕ್ಷರು ಆ ಇವತ್ತು ಅವರು ಬಂದು ಅವರ ನುಡಿಮುತ್ತುಗಳನ್ನ ಹೇಳ್ತಾರೆ. ಅವರ ಅನುಭವವನ್ನ ನಾವು ತಗೋಬೇಕಾಗ್ತದೆ ಅಲ್ವಾ? ಅನುಭವ ಎಲ್ಲಿ ಸಿಗ್ತದೆ? ಎಲ್ಲಿ ಸಿಗುತ್ತೆ? ಪುಸ್ತಕಗಳನ್ನ ಓದುವಂತ ಸಂದರ್ಭದಲ್ಲಿ, ಮತ್ತೆ ಇಂಥ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದಂತ ಸಂದರ್ಭದಲ್ಲಿ, ಮತ್ತೆ ಹಿರಿಯರ ಏನು ನುಡಿಮುತ್ತುಗಳು ಇರ್ತದೆ ಅಂತ ಸಂದರ್ಭದಲ್ಲಿ ನಮ್ಗೆ ಅನುಭವಗಳು ಸಿಗ್ತದೆ. ಆ ನಿಟ್ಟಿನಲ್ಲಿ ಇಂಥ ವಿಷಯಗಳನ್ನ ನಾವು ತಗೋಬೇಕಾಗ್ತದೆ. ಆದ್ರ ನಿಟ್ಟಿನಲ್ಲಿ ಬಹಳ ವಿಶೇಷವಾಗಿ ಮೂರು ದಿವಸಗಳ ಕಾರ್ಯಕ್ರಮ ಏನ್ ಜರುಗ್ತಾ ಇದೆ, ತಾವೆಲ್ಲ ಹಾಜರಾಗಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಹೇಳ್ತಾ, ಮೇಡಮ್ ಹೇಳ್ದಾಗೆ ದಂತ ಅಂತಕ್ಕಂಥದ್ದು ಬಹಳ ಮುಖ್ಯವಾದದ್ದು. ಏನು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು, ಆ ನುಡಿದರೆ ಲಿಂಗ ಮೀಸೆ ಹೌದೌದನ್ನಬೇಕು ಅಂದ್ರು. ಆ ನಾವು ನುಡಿಬೇಕಾದ್ರೆ ನಮ್ ದಂತ ಏನಾಗಿರ್ಬೇಕು? ಚೆನ್ನಾಗಿರ್ಬೇಕು. ಇಲ್ಲ ಅಂದ್ರೆ ನಾವು ನುಡಿಕೆ ಆ ಅದ್ ಯಾರ ದಂತ ಚೆನ್ನಾಗಿಲ್ಲ ಅವ್ರು ಮಾತಾಡಕ್ಕೆ ಹೋಗುದ್ರೆ ಹಿಂಗ್ ಮಗ ಮುಚ್ಕೊಂತ ಇರ್ತಾರೆ. ಏನ್ ಮೇಡಮ್ ಅಲ್ವಾ? ಸಾಕಷ್ಟು ಆ ಇದೊಂದು ಅನುಭವ. ಆ ಈ ಸಾಕಷ್ಟು ಹೀರೋಯಿನ್ಗಳು ಆಗ್ಬೋದು, ಮಾಸ್ಕ್ ಹಾಕೊಂಡ್ಬಿಡ್ತಾರೆ ಕೆಲವರು, ಆ ಮಾತಾಡೋದಿಲ್ಲ. ಸಿನಿಮಾದಲ್ಲಿ ಆ ಕಡೆ ಈ ಕಡೆ ತಿರ್ಕೊಂಡು ಮಾತ್ರ ಸ್ವಲ್ಪ ಆ ಟೇಕ್ ತಕಂತ ಇರ್ತಾರೆ, ಅವ್ರ ಡೈಲಾಗ್ ಹೇಳ್ತಾ ಇರ್ತಾರೆ. ಎಷ್ಟೋ ಜನಕ್ಕೆ ಸೈಡಿಂದ ಕ್ಯಾಮ್ರಾ ಹಿಡಿತಾ ಇರ್ತಾರೆ, ಅಲ್ಲೇ ತೋರಿಸೋದಿಲ್ಲ, ಎಷ್ಟೋ ಸಿನಿಮಾಗಳಲ್ಲಿ ನೋಡಿರ್ಬೋದು. ಆ ಹಂಗಾಗಿ ಮನುಷ್ಯನಿಗೆ ಬರೀ ದಂತ ಒಂದೇ ಇಲ್ಲ, ಪ್ರತಿಯೊಂದು ಅಂಗಾಂಗಗಳು ಚೆನ್ನಾಗಿರ್ಬೇಕು. ಇವತ್ತು ಸದೃಢ ಸಮಾಜವನ್ನು ನಿರ್ಮಾಣ ಮಾಡಬೇಕಾದ್ರೆ ಮನುಷ್ಯನ ದೇಹ ಬಹಳ ಮಾನಸಿಕವಾಗಿ ದೈಹಿಕವಾಗಿ ಎರಡೂ ಚೆನ್ನಾಗಿರ್ಬೇಕು ಅಲ್ವಾ? ಅಂತ ಸಂದರ್ಭದಲ್ಲಿ ನಾಡನ್ನ ಕಟ್ಟೋಕೆ ಸಾಧ್ಯವಾಗ್ತದೆ. ಹಂಗಾಗಿ ನಾವು ಪ್ರತಿನಿತ್ಯ ಅವ್ರು ಹೇಳ್ದಂಗೆ ಎರಡು ಬಾರಿ ಏನು ಹಲ್ಲನ್ನ ಉಜ್ಜುವಂಥದ್ದಾಗ್ಬೋದು, ಬಾಯಿನ ಏನೇ ತಿಂದ್ರು ಸಹ ಪದೇ ಪದೇ ದಿನಕ್ಕೆ ಏಳೆಂಟು ಬಾರಿ ಬಾಯಿನ ಮುಕ್ಕಳಿಸುವಂಥದ್ದಾಗ್ಬೋದು, ಸಿಹಿ ಪದಾರ್ಥಗಳನ್ನ ಆದಷ್ಟು ಕಡಿಮೆ ತಿನ್ನುವಂಥದ್ದು, ಚಾಕ್ಲೇಟ್ಗಳನ್ನ ಕಡಿಮೆ ತಿನ್ನುವಂಥದ್ದು, ಇಂಥದ್ದೆಲ್ಲ ಇದ್ದಂಥ ಸಂದರ್ಭದಲ್ಲಿ ನೋಡು ಕೈ ಬಾಯಿಗೆ ಹಾಕ್ತಾ ಇದ್ದೀನಿ, ಆ ಹಾಗೆ ಹೇಳ್ತಾ ಇದ್ರೆ ಹಂಗೆ ಆಗ್ಬಿಡ್ತದೆ. ಹಾಗಾಗಿ ಪದೇ ಪದೇ ಈ ಕೈಯಿಂದ ಏನೋ ಯಾರಿಗೋ ಸೆಕೆಂಡ್ ಕೊಟ್ಟಿರ್ತೀವಿ, ಅವರಲ್ಲಿ ವೈರಸ್ ಇರುತ್ತೆ, ಯಾವುದೋ ವಸ್ತುಗಳನ್ನು ಮುಟ್ಟಿರ್ತೀವಿ, ಬಾಯಿಗೆ ಹಾಕ್ತಕ್ಕಂಥದ್ದು, ಇಂಥದ್ದೆಲ್ಲ ಅವಾಯ್ಡ್ ಮಾಡಬೇಕು ಅಲ್ವಾ? ಈಗ ಪದೇ ಪದೇ ಕೈ ತೊಳೆಯುವ ಕಾರ್ಯಕ್ರಮ ಅಂತಿದೆ, ಸರ್ಕಾರಿ ಕಾರ್ಯಕ್ರಮ, ಆ ಮಕ್ಕಳು ಗಂಟೆ ಒಂದ್ಸಲ ಕೈನ ತೊಳೆಯುವಂಥ ಕಾರ್ಯಕ್ರಮ, ಇಂಥ ಕಾರ್ಯಕ್ರಮಗಳ ಬಗ್ಗೆ ಹೆಚ್ಚಿನ ಅರಿವನ್ನು ಮೂಡಿಸಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ.